ರಾಜ್ಯದ ಸರ್ಕಾರ ಏನ್ ಮಾಡ್ತಾ ಇದೆ ಅನ್ನುವಂಥದ್ದನ್ನ ಯಾರಿಗೂ ಕೇಳಿದ್ರು ಗೊತ್ತಿಲ್ಲ, ಅವರಿಗೆ ಗೊತ್ತಿಲ್ಲ. ಕಾಂಗ್ರೆಸ್ನ ಶಾಸಕರ ಹತ್ರ ಕೇಳಿದ್ರು ಕೂಡ ಅವರು ಕೂಡ ಗೊಂದಲದಲ್ಲಿದ್ದಾರೆ. ಪ್ರಾಯಶಃ ಕರ್ನಾಟಕದ ಇತಿಹಾಸದಲ್ಲಿ ಸರ್ಕಾರ ಬಂದು ಒಂದೂವರೆ ವರ್ಷ ಆಯ್ತು. ಒಂದೂವರೆ ವರ್ಷದಲ್ಲಿ ಒಂದು ಶಂಕುಸ್ಥಾಪನೆಯನ್ನ ಅಥವಾ ಒಂದು ಅನುದಾನವನ್ನು ಕೊಡದ ಯಾವುದಾದ್ರೂ ಒಂದು ಸರ್ಕಾರ ಇದ್ರೆ ಅದು ಈ ಬಾರಿಯ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ. ಅನುದಾನವೇ ಇಲ್ಲ. ಉದ್ಘಾಟನೆ ಮಾಡೋದು ಯಾವ್ದನ್ನ, ಶಂಕುಸ್ಥಾಪನೆ ಮಾಡೋದು ಯಾವ್ದನ್ನ, ಕೇಂದ್ರದಿಂದ ಬಂದ ಯೋಜನೆಗಳಿದ್ರೆ ಅದರ ಅನುದಾನಗಳನ್ನ ಇವರು ಬಂದು ಹಣ್ಣುಕಾಯಿ ಹೊಡೆಯುವುದು, ತೆಂಗಿನಕಾಯಿ ಹೊಡೆಯುವುದು, NH ಅಧಿಕಾರಿಗಳನ್ನ ತಂದು ಸಭೆ ಮಾಡಿಸೋದು, ಈ ರೀತಿಯ ಕೆಲಸವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಅನುದಾನಗಳೇ ಇಲ್ಲ ಬಂದು. ಯಡಿಯೂರಪ್ಪರು ಇದ್ದಂತಹ ಸಂದರ್ಭದಲ್ಲಿ ಮಳೆ ಹಾನಿಯಲ್ಲಿ ಮನೆ ಹೋದ್ರೆ 5 ಲಕ್ಷ ನೇರವಾಗಿ ನಮ್ಮ ಬಂಧುಗಳಿಗೆ ಸಿಗ್ತಾ ಇತ್ತು. ಇವತ್ತು 1.5 ಲಕ್ಷ ಇಳಿಸಿದ್ದಾರೆ ಅಂತ ಕೇಳಿ ತಿಳ್ಕೊಂಡು ಅದು ಕೂಡ ಬರ್ಲಿಕ್ಕೆ ಕಷ್ಟ ಇದೆ. DC ಎಷ್ಟು ಫೈಲ್ ಕಳಿಸಿದ್ದಾರೆ, ಎಷ್ಟು ಕ್ಲಿಯರ್ ಆಗಿದೆ ಅನ್ನುವಂಥದ್ದು ಗೊತ್ತಿಲ್ಲ. ತಡೆಗೋಡೆ ನಿರ್ಮಾಣಕ್ಕೆ ಹಣ ಇಲ್ಲ, ರಿಪೇರಿಗೆ ಹಣ ಇಲ್ಲ, ಹೊಸ ರಸ್ತೆಗಳು ಬಿಡಿ, ಹಳೆ ರಸ್ತೆಗಳ ರಿಪೇರಿಗೆ ಹಣ ಇಲ್ಲದಂತ ಒಂದು ಪರಿಸ್ಥಿತಿ ನಿರ್ಮಾಣವನ್ನ ರಾಜ್ಯದ ಸಿದ್ದರಾಮಯ್ಯ ಸರ್ಕಾರ ಮಾಡಿದ್ದಾರೆ. ಒಪ್ಕೊಳ್ಳಿಕ್ಕೆ ರೆಡಿ ಇಲ್ಲ. ನಾವು ಅವೈಜ್ಞಾನಿಕವಾದಂತ ಒಂದು ಯೋಜನೆಗಳನ್ನ, ಗ್ಯಾರಂಟಿಗಳ ಆಧಾರದಲ್ಲಿ ಜನರಿಗೆ ಸುಳ್ಳು ಭರವಸೆಗಳನ್ನ ಕೊಟ್ಟು ಅಧಿಕಾರಕ್ಕೆ ಬಂದಿದ್ದೇವೆ ಅಂತ ಒಪ್ಕೊಂಡ್ರೆ ಮೇಲೆ ನೋಡಿ ಒಗ್ದಾಗ ಆಗ್ತದಲ್ಲ, ಆ ರೀತಿಯ ಪರಿಸ್ಥಿತಿ ಸಿದ್ದರಾಮಯ್ಯರಿಗೆ ಇದೆ. ಹೈಕೋರ್ಟ್ ಹೇಗೆ ಡೇಟ್ ಮುಂದೆ ಹಾಕ್ತಾ ಇದೆ, ಅದೇ ರೀತಿ ಸಿದ್ದರಾಮಯ್ಯನ ಸರ್ಕಾರ ಡೇಟ್ ಮುಂದೆ ಹಾಕ್ತಾ ನಡೀತಾ ಇದೆ. ಯಾವಾಗ ಬೀಳ್ತದೆ ಅಂತ ಅವರಿಗೂ ಗೊತ್ತಿಲ್ಲ. ಆ ರೀತಿಯಾದಂತಹ ಪರಿಸ್ಥಿತಿಯ ಮಧ್ಯೆ ನಮ್ಮ ಕಾರ್ಯಕರ್ತರು ಕೆಲಸ ಮಾಡಬೇಕಾದ ಅವಶ್ಯಕತೆ ಇದೆ. ಯಾಕಂದ್ರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದು ನಾವು ಅರ್ಥ ಮಾಡ್ಕೊಳ್ಬೇಕಾದ ಅವಶ್ಯಕತೆ ಇದೆ. ಯಾಕಂದ್ರೆ ಶಾಸಕರು ನಮ್ಮ ಮತದಾರರು ನಮ್ಮ ಹತ್ರ ಪ್ರಶ್ನೆ ಕೇಳ್ತಾರೆ, ಅಲ್ಲಿಗೊಂದು ರಸ್ತೆ ಬೇಕು, ಇಲ್ಲಿಗೊಂದು ಕಾಲ್ಸಂಕ ಬೇಕು, ಇಲ್ಲಿಗೊಂದು ತಡೆಗೋಡೆ ಬೇಕು, ಈ ಶಾಲೆಗೆ ಒಂದಷ್ಟು ಅನುದಾನ ಬೇಕು. ರಾಜ್ಯ ಸರ್ಕಾರ 1 ರೂಪಾಯಿ ಅನುದಾನ ಕೊಡದಂತಹ ಪರಿಸ್ಥಿತಿಯಲ್ಲಿ ನಾವು ಕಾರ್ಯಕರ್ತರು ಇದನ್ನು ಅತ್ಯಂತ ಜವಾಬ್ದಾರಿತವಾಗಿ ಮತದಾರರಿಗೆ ತಿಳಿಸುವಂತ ಕೆಲಸವನ್ನು ಮಾಡಬೇಕು, ಆಗ್ರಹವನ್ನು ಮಾಡಬೇಕು, ಎಲ್ಲ ಹಂತದಲ್ಲೂ ಆಗ್ರಹವನ್ನು ಮಾಡಬೇಕು, ಜನಮಾನಸದ ಮಧ್ಯೆ ಇದನ್ನು ಹೇಳಬೇಕು, ಜನರ ಜೊತೆ ಸೇರಿಕೊಂಡು ಕೂಡ ಹೋರಾಟವನ್ನು ಮಾಡಬೇಕಾದಂತ ಅವಶ್ಯಕತೆ, ಅನಿವಾರ್ಯತೆ ಮುಂದಿನ ದಿವಸದಲ್ಲಿ ಎದುರಾಗಲಿಕ್ಕಿದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು 10 ಕಡೆಗಳಲ್ಲಿ ಪಟ್ಟಣ ಪಂಚಾಯತ್ನ ಅಧ್ಯಕ್ಷ, ಉಪಾಧ್ಯಕ್ಷ ಚುನಾವಣೆಗಳಿಗೆ ಹೋಗಿದ್ದೆ.